ನನ್ನ ರಾಜ ಅಂದೋಳು, ನೀತಾನೆ ನನ್ನ ಮೊದಲು ಯೋಗ್ಯ ಅಂದೋಳು. ಭೂಮಿ ತಾಯಿಯ ನೋಡೋ ಆಸೆಯ ಹೊತ್ತು ದಿನವೂ ಆ ಸೂರ್ಯ ಬರುತ್ತಾನೋ. ಸವಿಯಾಲಿಯ ತಾಯಿ ಹೇಳೆಯ ಎಂದು ಧರೆಗೆ ಆ ಚಂದ್ರ ಬರುತ್ತಾನೋ. ದನಿ ಕೇಳದೇನು.
ಬಾಪ, ನೀ ಕುಡಿಯ ಕೇಳ್ತೀನಿ, ಕುಡಿ.
ಎನ್ನ ಪಾಡೆನಗೆ.
ಜೀವನ ಶೈಲಿಯಲ್ಲಿ ಏನಾಗ್ತಾ ಇದೆ, ಆಧುನಿಕ ಬದುಕಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಹಲವಾರು ಸಮಸ್ಯೆಗಳು, ಹೊಸ ಹೊಸ ಸಮಸ್ಯೆಗಳು ಹೊಸ ಹೊಸ ರೂಪವನ್ನು ಪಡೆದು ನಮ್ಮ ಜೀವನವನ್ನು ತೊಂದರೆ ಮಾಡ್ತಾ ಇದೆ, ಕಷ್ಟಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ನಮ್ಮ ಹಕ್ಕುಗಳು ಕಳೆದುಕೊಳ್ತಾ ಇದ್ದೇವೆ. ಅದರ ಬಗ್ಗೆ ಮಾಹಿತಿ ಇರೋದಿಲ್ಲ, ಹಕ್ಕುಗಳ ಬಗ್ಗೆ ಜಾಗೃತಿ ಇರೋದಿಲ್ಲ. ಇದರಿಂದ ಏನಾಗ್ತಾ ಇದೆ, ನಾವು ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದೇವೆ. ಹಾಗಾಗಿ ಅದೆಲ್ಲದರ ಬಗ್ಗೆ ನಮ್ಮ ಸುತ್ತಮುತ್ತಲಿನ ನಮ್ಮ ಜೀವನವನ್ನು ಉತ್ತಮಪಡಿಸ್ಕೊಳ್ಳೋದಕ್ಕೆ, ನಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಏನೆಲ್ಲ ಸರ್ಕಾರದ ಯೋಜನೆಗಳು ಆಗ್ತಾ ಇದೆ, ಸರ್ಕಾರದ ಏನೆಲ್ಲ ವಿಷಯಗಳು ಬರ್ತಾ ಇದೆ, ಅದನ್ನು ತಿಳ್ಕೊಳ್ಬೇಕಾಗಿದೆ. ಆಗುವಂತಹ ಅನಾಹುತಗಳನ್ನು ತಡೆಯುವಲು ಮತ್ತು ಆರೋಗ್ಯವನ್ನು ಸುಧಾರಿಸಿಕೊಂಡು ಭವಿಷ್ಯವನ್ನು ಕಟ್ಟಲು ಈ ಗ್ರಾಮ ಸಭೆಯಲ್ಲಿ ಚರ್ಚೆಗಳನ್ನು ಮಾಡ್ತೇವೆ.
ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯಲ್ಲಿ ಹನುಮಂತೇಗೌಡನಪಾಳ್ಯದಲ್ಲಿ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದು, ಗ್ರಾಮ ಪಂಚಾಯಿತಿ ವತಿಯಿಂದ ಮಹಿಳೆಯರ ಹಕ್ಕುಗಳು ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ಅವರಿಗೆ ಸವಿವರವಾಗಿ ತಿಳಿಸ್ಕೊಟ್ಟು, ಮುಂದಿನ ದಿನಗಳಲ್ಲಿ ಮಹಿಳೆಯರಿಗಾಗ್ತಕ್ಕಂಥ ಅನಾನುಕೂಲಗಳ ಬಗ್ಗೆ ಹಾಗೂ ಮಕ್ಕಳ ಹಕ್ಕುಗಳೇನೇನಿದ್ದಾವೆ, ಮಕ್ಕಳ ಹಕ್ಕುಗಳ ಬಗ್ಗೆ ಎಲ್ಲವನ್ನೂ ಸಹ ಇವತ್ತು ಈ ಒಂದು ಗ್ರಾಮ ಸಭೆಯಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಅತಿ ಹೆಚ್ಚಿನ ಎಲ್ಲ ಇಲಾಖೆಯ ಇಲಾಖೆಯವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಪ್ರತಿಯೊಬ್ಬರು ಸಹ ಅವರವರ ಇಲಾಖೆಯ ಏನು ಕಾರ್ಯವೈಖರಿಗಳಿದ್ದಾವೆ ಅದನ್ನು ಮಾಹಿತಿಯನ್ನು ಈ ಒಂದು ಸಭೆಯಲ್ಲಿ ತಿಳಿಸಿದ್ದಾರೆ. ಹಾಗೆ ಎಲ್ಲ ಮಕ್ಕಳು ಸಹ ಪಾಲ್ಗೊಂಡು ಈ ಗ್ರಾಮ ಈ ಗ್ರಾಮ ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ನೋಡಲ್ ಅಧಿಕಾರಿಗಳು ಇವತ್ತೇನೋ ಕಾರಣಾಂತರಗಳಿಂದ ಗೈರಾಗಿದ್ದಾರೆ. ಅದ್ರ ಬಗ್ಗೆ ನಾವು ಸಂಬಂಧಪಟ್ಟ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಯವರ ಗಮನಕ್ಕೆ ತರ್ತೀವಿ. ಅವ್ರು ಏನು ಮುಂದಿನ ಕ್ರಮ ತಗೊಂತಾರೆ ಅನ್ನೋದು ಅದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ ಸರ್. ಈಗ ನೋಡಲ್ ಅಧಿಕಾರಿಗೆ ನಾವು ಕನಿಷ್ಠ ಪಕ್ಷ ಏಳು ದಿವಸಗಳ ಮುಂಚೆ ನೋಟಿಸ್ ಕೊಟ್ಟಿರ್ತೀವಿ ಆಲ್ರೆಡಿ. ಅವ್ರನ್ನ ರಜೆ ಹಾಕೋಕೆ ನಾವು ಹೇಳೋಕ್ಕಾಗುತ್ತಾ? ಅವರು ಒಬ್ಬರು ಇಲಾಖಾ ಅಧಿಕಾರಿಗಳಾಗಿರ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದೆ ಇರೋ ಥರ ನಾವು ಮೇಲಧಿಕಾರಿಗಳ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತೀವಿ ಸರ್. ಹನುಮಂತರಾಜು.